ಹಾಯ್ ಎಲ್ಲೋ ನಮಸ್ತೆ, welcome back to my channel. ಇವತ್ತು ನಾನು pitrupaksha ನಡೀತಾ ಇದೆ ಅಲ್ವಾ, ಸೊ ಈ ಅಮಾವಾಸ್ಯೆಗೆ ಕೊನೆಗೊಳ್ತಾ ಇದೆ. ಈ ಒಂದು pitrupaksha 15 ದಿನಗಳ ಕಾಲ ಯಾಕೆ ಬರುತ್ತೆ, ಆ ಟೈಮಲ್ಲಿ ನಾವು ಏನೇನೆಲ್ಲ ಮಾಡಬಹುದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. pitrupaksha ಆಚರಣೆ ಬಗ್ಗೆ ಶಾಸ್ತ್ರ ಪುರಾಣಗಳು ಹಾಗೆ ಗರುಡ ಪುರಾಣಗಳು ಅನೇಕ ಕಥೆಗಳ ಮೂಲಕ ತಮ್ಮದೇ ಆದಂತಹ ವ್ಯಾಖ್ಯಾನಗಳನ್ನು ಕೂಡ ಹೇಳಿದ್ದಾರೆ. ಸೂರ್ಯ ಶನಿ ರಾಶಿಗೆ ಬರುವಂತಹ 15 ದಿನಗಳ ಕಾಲ ಪಿತೃಪಕ್ಷದ ಪೂಜೆ ಅಂತ ಹೇಳಿ ನಾವು ಮಾಡಲಾಗ್ತಿದ್ವಿ, ಅಂದರೆ ಆಚರಣೆ ಮಾಡ್ತಾ ಇದ್ದೀವಿ. pitrupaksha ಅಂದರೆ ಏನು ಅಂತ ತಿಳ್ಕೊಳ್ಳೋದಾದರೆ, ಗತಿಸಿ ಹೋದಂತಹ ನಮ್ಮ ಹಿರಿಯರಿಗೆ ಸಲ್ಲಿಸುವಂತಹ ಶ್ರಾದ್ದ ಎಂಬ ವಾಡಿಕೆ ಕೂಡ ಇದೆ. ಅಂದರೆ ಅವರಿಗೆ ಸಲ್ಲಿಸುವಂತಹ ಪೂಜಾ ನೈವೇದ್ಯ ಅಂತಲೂ ಕೂಡ ಹೇಳ್ಬೋದು. ಆದರೆ ಇದರ ಅರ್ಥ ವಿವರಣೆ ಇಷ್ಟಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಇಲ್ಲಿ ತಿಳಿಯಬೇಕಾದಂಥ ವಿಷಯಗಳು ಸಾಕಷ್ಟಿದಾವೆ ಅಂತಲೇ ಹೇಳ್ಬೋದು. pitrupaksha ಅಂತ ಏನು ನಾವು ಕರಿತೀವಲ್ವ, ಈ ಪಿತೃಗಳಲ್ಲಿ ಎರಡು ವಿಧ ಬರುತ್ತೆ, ಚಿರಪಿತೃ ಮತ್ತು ಅಚರಪಿತೃ ಅಂತ ಹೇಳಿ ನಾವು ಎರಡು ರೀತಿಯಲ್ಲಿ ನೋಡಬಹುದು. ನಮ್ಮ ಹಿರಿಯರೇ ಅಚರಪಿತೃ ಅಂತ ಹೇಳಿ ಕರಿತೇವೆ. ಯಾಕೆ ಈ ಥರ ಕರಿತೀವಿ ಅಂತ ನಾವು ನೋಡೋದಾದರೆ, ನಮ್ಮ ಹಿರಿಯರು ಸದಾಕಾಲ ಪಿತೃಗಳಾಗೇ ಇರೋದಿಲ್ಲ. ಉದಾಹರಣೆಗೆ ತಂದೆ ತೀರಿ ಹೋದಾಗ ಅವರ ಮಗ ಅವರ ಶ್ರಾದ್ದವನ್ನು ಮಾಡ್ತಾನೆ. ಆ ನಂತರ ಕೆಲವು ಕಾಲಗಳು, ಕೆಲವು ವರ್ಷಗಳು ಕಳೆದ ನಂತರ ಮಗ ಏನು ಶ್ರಾದ್ದ ಮಾಡ್ತಾ ಇರ್ತಾರಲ್ವ, ಸೊ ಅವರು ಕೂಡ ತೀರಿ ಹೋದ ನಂತರ ಅವರ ಮಗ ಆ ಒಂದು ಕಾರ್ಯವನ್ನು ಅನುಸರಿಸ್ತಾ ಬರ್ತಾರೆ. ಅಂದರೆ ಇಲ್ಲಿ ಏನಾಯಿತು, ಮೊದಲಿಗೆ ತೀರಿ ಹೋದಂತಹ ತಂದೆಯ ಕಾರ್ಯವನ್ನು ಅವರ ಮಗ ಶ್ರಾದ್ದ ಮಾಡ್ತಾ ಇದ್ರು. ಆನಂತರ ಕೆಲವು ವರ್ಷಗಳ ಕಳೆದು ಹೋದ ನಂತರ ಆ ಒಂದು ತಂದೆ ಮಗನ ಸ್ಥಾನದಲ್ಲಿ ಇದ್ದಂತಹ ವ್ಯಕ್ತಿ ತೀರಿ ಹೋದ ನಂತರ ಅವರ ಮಗ ಶ್ರಾದ್ದವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆಗ ಮುಂಚೆ ಇದ್ದಂಥ ಹಿರಿಯರು ಏನಾಗ್ತಾರೆ, ತಾತ ಅಂತ ನಾವು ರೂಢಿಕೆಯಲ್ಲಿ ಒಂದು ಆಡು ಭಾಷೆಯಲ್ಲಿ ಕರೆಯೋದಾದರೆ ಅವರು ಯಾವ ಸ್ಥಾನಕ್ಕೆ ಹೋಗ್ತಾರೆ ಅಂತ ಅನ್ನೋದಾದರೆ ಪಿತಾಮಹನ ಸ್ಥಾನಕ್ಕೆ ಹೋಗ್ತಾರಂತೆ. ನಮ್ಮ ಹಿರಿಯರು ಪೂರ್ವಜರು ಪಿತಾಮಹರ ಸ್ಥಾನಕ್ಕೆ ಹೋಗ್ತಾರಂತೆ. ಹಾಗಾಗಿ ನಾವು ಅವನ ಅಚರ ಪಿತೃ ಅಂತ ಹೇಳಿ ಆ ಒಂದು ವಿಧದಲ್ಲಿ ನೋಡಲಾಗುತ್ತೆ ಅಂತ ಹೇಳ್ತಾರೆ ಶಾಸ್ತ್ರಗಳ ಪ್ರಕಾರ. ಈ ರೀತಿಯಾಗಿ ನಾವು ಅಥವಾ ತೀರಿ ಹೋದಂತಹ ವ್ಯಕ್ತಿ ಪಿತೃವಿನಿಂದ ಪಿತಾಮಹನ ಸ್ಥಾನಕ್ಕೆ ಬದಲಾಗ್ತಾರೆ. ಗತಿಸಿ ಹೋದಂತಹ ಇಬ್ಬರೂ ಸಹ ಪಿತೃಗಳಾಗುವುದಿಲ್ಲ ಅಂತಲೂ ಕೂಡ ಉಲ್ಲೇಖ ಮಾಡಲಾಗಿದೆ. ಇನ್ನು ಕೆಲವರು ಹೇಳೋ ಪ್ರಕಾರ ಈ ಒಂದು ಮಹಾಪಿತರು ಎಲ್ಲಿ ಪಿತೃ ಸ್ಥಾನವನ್ನು ಪಡೀತಾರೆ ಅಂತ ಹೇಳಿದ್ರೆ, ಯಮಲೋಕದಲ್ಲಿ ಅವರಿಗೆ ಒಂದು ಸ್ಥಾನ ಇರುತ್ತಂತೆ, ಪಿತೃಗಳ ಒಂದು ಗುಂಪು ಅಂತಲೇ ಇರುತ್ತಂತೆ. ಸೊ ಅಲ್ಲಿ ಹೋದಾಗ ಅವರಿಗೆ ಆ ಒಂದು ಪಿತೃವಿನ ಸ್ಥಾನ ಲಭಿಸುತ್ತೆ ಅಂತ ಕೂಡ ಹೇಳ್ತಾರೆ. ಇನ್ನು ಮುಂದುವರಿದು ಗರುಡ ಪುರಾಣದ ಪ್ರಕಾರ ನೋಡೋದಾದರೆ, ಈ ಮಹಾಲಯ ಅವಧಿಯಲ್ಲಿ ಸೂರ್ಯ ಶನಿ ರಾಶಿಯಿಂದ ಜಿಗಿದು ಧನುರ್ ರಾಶಿಗೆ ಹೋಗ್ತಾನಂತೆ. ಸೊ ಈ ಒಂದು ಅವಧಿಯಲ್ಲಿ ನಾವು 15 ದಿನಗಳ ಕಾಲ pitrupaksha ಅಂತ ಹೇಳಿ ಆಚರಣೆ ಮಾಡ್ತೇವೆ. ಈ ಸಂದರ್ಭದಲ್ಲಿ ಯಮಲೋಕದಲ್ಲಿ ಯಮಧರ್ಮ ಏನು ಮಾಡ್ತಾನೆ, ಪಿತೃಲೋಕದ ಎಲ್ಲ ಪಿತೃಗಳಿಗೂ ಕೂಡ ಬಿಡುಗಡೆಯನ್ನ ಮಾಡ್ತಾನಂತೆ.
ಬಿಡುಗಡೆ ಆದಂತಹ ಎಲ್ಲ ಪಿತೃಗಳು ಸಹ ತಮ್ಮ ಕುಟುಂಬದವರ ಮನೆಗಳಿಗೆ ಬರ್ತಾರೆ ಅನ್ನೋದು ಒಂದು ವಾಡಿಕೆ. ಬಂದಂತಹ ಪಿತೃಗಳು ನಮ್ಮ ಮನೆಯವರು, ನಮ್ಮ ಕುಟುಂಬದವರು ನಮಗೇನಾದರೂ ಕೊಡ್ತಾರಾ ಅಂತ, ಅಂದರೆ ತಿನ್ನೋದಕ್ಕೆ ಅಥವಾ ಊಟಕ್ಕೆ ಏನಾದರೂ ಕೊಡ್ತಾರಾ ಅಂತ ಕಾಯ್ತಾ ಇರ್ತಾರಂತೆ. ಅಂಥ ಸಂದರ್ಭದಲ್ಲಿ ನಾವು ಅಂದರೆ ಎಲ್ಲ ಕುಟುಂಬದವರು ಅವರಿಗೆ ಶ್ರಾದ್ದವನ್ನು ಮಾಡೋದ್ರಿಂದ, ಅವರ ಇಷ್ಟ ಭೋಜನಗಳನ್ನು ನಾವು ಬಡಿಸೋದ್ರಿಂದ ಅವರು ಅದನ್ನು ಊಟ ಮಾಡಿಬಿಟ್ಟು ಸಂತುಷ್ಟರಾಗಿ ಮರಳಿ ಹೋಗ್ತಾರಂತೆ. ಇನ್ನು ಕೆಲವ್ರ ಕಡೆ ಪದ್ಧತಿ ಇಲ್ಲ ಅಂತ ಹೇಳಿ ಮಾಡ್ತಾ ಇರಲ್ಲ ಅಲ್ವಾ? ಸೊ ಆ ಟೈಮಲ್ಲಿ ಬರ್ತಾರಂತೆ ಪಿತೃಗಳು. ಪ್ರತಿ ವರ್ಷ ಬರೋ ಥರ ಯಮಧರ್ಮ ಅವರನ್ನು ಬಿಡುಗಡೆ ಮಾಡಿರ್ತಾನಲ್ವಾ, ಪ್ರತಿ ವರ್ಷನೂ ಕೂಡ ಅವರವರ ಕುಟುಂಬಗಳಿಗೆ ಭೇಟಿ ಕೊಟ್ಟಿರ್ತಾರೆ. ಸೊ ಅವ್ರಿಗೇನು ನಾವು ಕೊಡದೇ ಇದ್ದಾಗ ಅವರೇನು ಶಾಪನೂ ಕೊಡಲ್ಲ, ಏನೂ ಇಲ್ಲ. ಆದರೆ ಬೇಜಾರು ಮಾಡಿಕೊಂಡು ಬೇಸರದಿಂದ ವಾಪಸ್ ಹೋಗ್ತಾರಂತೆ. ಅದು ನಮ್ಮ ಕುಟುಂಬಕ್ಕೆ ಅಶುಭ ಅನ್ನೋದು ಒಂದು ನಂಬಿಕೆ ಮತ್ತು ವಾಡಿಕೆ ಅಂತ ಹೇಳ್ತಾರೆ. ಅದೇ ರೀತಿ ಚಿರಪಿತೃಗಳ ಬಗ್ಗೆ ತಿಳ್ಕೊಳ್ತಾ ಹೋದರೆ ತುಂಬ ದೊಡ್ಡ ವಿಶಾಲವಾಗಿಯೇ ಮಾಹಿತಿ ಇದೆ ಅಂತ ಹೇಳ್ತಾರೆ. ಆದರೆ ಚಿಕ್ಕದಾಗಿ ತಿಳಿಸಿದರೆ 7 ವರ್ಗಗಳು ಬರ್ತವೆ ಚಿರಪಿತೃಗಳಲ್ಲಿ. ಇಷ್ಟು ತಿಳ್ಕೊಂಡ್ರೆ ಸಾಕು ಅಂತಲೂ ಕೂಡ ಮೆನ್ಷನ್ ಮಾಡಿದ್ದಾರೆ, ಅಂದರೆ ಉಲ್ಲೇಖ ಮಾಡಿದ್ದಾರೆ. ಇನ್ನು ಈ ಪಿತೃಪಕ್ಷದ ಬಗ್ಗೆ ಮುಂದುವರೆದು ನಾವು ತಿಳ್ಕೋಬೇಕು ಅಂತ ಹೋದರೆ ಹಲವಾರು ಕಥೆಗಳು ಬರ್ತವೆ, ಉದಾಹರಣೆಗಳು ಬರ್ತವೆ. ಅದರಲ್ಲಿ ಒಂದು ಹೇಳೋದಾದರೆ ಹರಿವಂಶದ ಕಥೆಯ ಪ್ರಕಾರ ಬ್ರಹ್ಮನಿಂದ ಸೃಷ್ಟಿಯಾದಂತಹ ಪಿತೃದೇವತೆಗಳು ಬ್ರಹ್ಮನ ಆದೇಶಗಳನ್ನು ಮರೆತು ಬಿಟ್ಟು ವಿಲಾಸಿ ಜೀವನದಲ್ಲಿ ಮೈಮರೆತಿರ್ತಾರಂತೆ. ಆಗ ಬ್ರಹ್ಮದೇವ ಅವರಿಗೆ ಶಾಪವನ್ನು ನೀಡ್ತಾನಂತೆ, ಅಂದರೆ ಶಾಪಗ್ರಸ್ತರಾಗ್ತಾರೆ ಈ ಎಲ್ಲ ದೇವತೆಗಳು ಕೂಡ. ಆಗ ದೇವತೆಗಳು ನಾವು ಶಾಪ ವಿಮೋಚನೆಗೆ ಏನು ಮಾಡಬೇಕು ಅಂತ ಕೇಳಿದಾಗ ಬ್ರಹ್ಮದೇವರು ಹೇಳ್ತಾರಂತೆ, ಶಾಪ ವಿಮೋಚನೆಗಾಗಿ ತಮ್ಮ ಮಕ್ಕಳ ಬಳಿ ಹೋಗಿ ಪರಿಹಾರವನ್ನು ಪಡಿಬೇಕು ಅಂತ ಹೇಳಿ ಆದೇಶವನ್ನು ಕೊಡ್ತಾರಂತೆ. ಆಗ ಮಕ್ಕಳಿಂದ ಬೇಕಾದಂತಹ ಜ್ಞಾನ ಸಿಗುತ್ತೆ, ಯಾರಿಂದ ಜ್ಞಾನ ಸಿಗುತ್ತೋ ಅವರು ನಮ್ಮ ಪಿತೃಗಳು ಅಂತ ಹೇಳಿ ಈ ದೇವತೆಗಳು ನಂಬೋದಕ್ಕೆ ಪ್ರಾರಂಭ ಮಾಡಿದರು. ತಮ್ಮ ಮಕ್ಕಳೇ ತಮಗೆ ಪಿತೃಗಳಾದಂತಹ ಹಿನ್ನೆಲೆ ಹಾಗೂ ಕಾರಣವನ್ನು ದೇವತೆಗಳು ಬ್ರಹ್ಮನಿಂದ ಕೇಳಿ ತಿಳ್ಕೊಂಡ್ರಂತೆ. ಬ್ರಹ್ಮನಿಂದ ಏನು ಈ ಮಾಹಿತಿಯನ್ನು ತಿಳ್ಕೊಂಡ್ರಲ್ಲ ದೇವತೆಗಳು, ಆಗಿನಿಂದ ಈ ಪಿತೃ ದೇವತೆಗಳು ಅಸ್ತಿತ್ವಕ್ಕೆ ಬಂದರು ಅಂತ ಹೇಳ್ಬಿಟ್ಟು ನಂಬಲಾಗುತ್ತೆ ಅಂತ ಹೇಳ್ತಾರೆ ಈ ಒಂದು ಕಥೆಯ ಪ್ರಕಾರ. ಹೀಗೆ ನೋಡ್ತಾ ಹೋದರೆ ಪ್ರತಿಯೊಂದಕ್ಕೂ ಕೂಡ ಅವರದೇ ಆದಂತಹ ಕಾರಣಗಳು ಗರುಡ ಪುರಾಣದಲ್ಲಿರ್ಬೋದು, ಶಾಸ್ತ್ರದಲ್ಲಿರ್ಬೋದು, ವೈಜ್ಞಾನಿಕವಾಗಿರ್ಬೋದು, ಹಲವಾರು ಕಾರಣಗಳನ್ನು ಕೊಡ್ತಾ ಹೋಗ್ತಾರೆ ಪ್ರತಿಯೊಂದು ವಿಚಾರದಲ್ಲೂ ಕೂಡ. ಅದೇ ರೀತಿ ಈ ಪಿತೃಪಕ್ಷದ ಬಗ್ಗೆನೂ ಕೂಡ ಇಷ್ಟು ಮಾಹಿತಿನ ನಾನು ಇಲ್ಲಿ ಶೇರ್ ಮಾಡಿದ್ದೀನಿ. ಇದರ ಜೊತೆಗೆ ಈ ಪಿತೃಪಕ್ಷವನ್ನು ಯಾರು ಬೇಕಾದರೂ ಕೂಡ ಆಚರಣೆ ಮಾಡ್ಬೋದು, ಯಾವುದೇ ಜಾತಿಯರು ಕೂಡ ಆಚರಣೆ ಮಾಡ್ಬೋದು ಅಂತ ಹೇಳಲಾಗುತ್ತೆ. ಇನ್ನು ನಮ್ಮ ಶಾಸ್ತ್ರದ ಪ್ರಕಾರ ಹೇಗೆ ಆಚರಣೆ ಮಾಡಬೇಕು ಅಂತ ಹಲವಾರು ಕಾರಣಗಳನ್ನು ಕೊಟ್ಟಿರ್ತಾರೆ, ಆಮೇಲೆ ಪದ್ಧತಿ ಕೂಡ ತಿಳಿಸಿರ್ತಾರೆ. ಸೊ ಅದರಲ್ಲಿ ನೋಡ್ತಾ ಹೋಗೋದಾದರೆ ಚಂದ್ರಮಾನ ಕಾಲಗಣನ ಪದ್ಧತಿಯಲ್ಲಿ ಒಂದು ತಿಂಗಳ 2 15 ದಿನಗಳ ಒಂದು ಅವಧಿ ಬರುತ್ತೆ. ಒಂದು ತಿಂಗಳಲ್ಲಿ 15 ದಿನಕ್ಕೊಂದು ನಾವು ಪಕ್ಷ ಅಂತ ಹೇಳಿ ಕರೀತಾರೆ. ಆ ಒಂದು 2 ಪಕ್ಷಗಳಲ್ಲಿ ಪೂರ್ಣಿಮೆಯಲ್ಲಿ ಕೊನೆಗೊಳ್ಳುವಂತಹ ಪಕ್ಷವನ್ನು ಶುಕ್ಲ ಪಕ್ಷ ಅಂತ ಹೇಳಿ, ಅಮಾವಾಸ್ಯೆಯಲ್ಲಿ ಕೊನೆಗೊಳ್ಳುವಂತಹ ಪಕ್ಷವನ್ನು ಕೃಷ್ಣ ಪಕ್ಷ ಅಂತ ಹೇಳಿ ಕರೆಯಲಾಗುತ್ತೆ.
ಈ ಪಕ್ಷಗಳ ಪ್ರಕಾರ ಭಾದ್ರಪದ ಮಾಸದ ಕೃಷ್ಣ ಪಕ್ಷವನ್ನು ನಾವು pitrupaksha ಅಂತ ಹೇಳಿ ಪರಿಗಣನೆಗೆ ತಗೊಂಡು ಈ ಒಂದು ಕೃಷ್ಣ ಪಕ್ಷದಲ್ಲಿ, ಈ ಒಂದು pitrupakshaದಲ್ಲಿ ನಮ್ಮ ಹಿರಿಯರಿಗೆ ಯಾವುದೇ ರೀತಿಯ ಶ್ರಾದ್ದ ಕಾರ್ಯಗಳನ್ನು ಮಾಡಬಹುದು ಅಂತ ಹೇಳಿ ಕೆಲವರು ಜನರು ಅವರ ಪದ್ಧತಿಯ ಪ್ರಕಾರ ಅನುಸರಣೆ ಅಥವಾ ಆಚರಣೆಯನ್ನು ಮಾಡ್ಕೊತ ಬಂದಿದ್ದಾರೆ. ಈ ಪಿತೃಪಕ್ಷದ ಅಮಾವಾಸ್ಯೆಯನ್ನು, ಅಂದರೆ ಕೊನೆಯ ದಿನದ ಅಮಾವಾಸ್ಯೆಯನ್ನು ಮಹಾಲಯ ಅಮಾವಾಸ್ಯೆ ಅಂತಲೂ ಕೂಡ ಕರೀತಾರೆ. ಇದು ತುಂಬ ಶಕ್ತಿದಾಯಕ. ಹಾಗೆ ನವದುರ್ಗೆಯರ ಒಂದು ಆರಾಧನೆ ಇಲ್ಲಿಂದ ಪ್ರಾರಂಭ ಆಗುತ್ತೆ ಅಂತಲೇ ಹೇಳ್ಬೋದು. ನವರಾತ್ರಿಗಳಂದು ನವದುರ್ಗೆಯರ ಆರಾಧನೆಯನ್ನು ಮಾಡಿ ಆ ದೇವಿಯ ಕೃಪೆಗೆ ನಾವು ಪಾತ್ರರಾಗೋದಕ್ಕೆ ಇದು ಒಂದು ಸರಿಯಾದ ಸಮಯ ಅಂತಲೇ ಹೇಳ್ಬೋದು. ಅಂದರೆ ಮುಂದಿನ ದಿನಗಳು pitrupaksha ಕೊನೆಗೊಳ್ಳುತ್ತಲ್ಲ, ಅಲ್ಲಿಂದ ಬರುವಂತಹ ನವದುರ್ಗೆಯರ ಆರಾಧನೆಯನ್ನು ಮಾಡುವಂತಹ ದಸರಾ ಪ್ರಾರಂಭಗೊಳ್ಳುತ್ತೆ. ಸೊ ಈ ರೀತಿಯಾಗಿ ನಾವು ಪಿತೃಪಕ್ಷದ ಬಗ್ಗೆ ಚಿಕ್ಕದಾಗಿ ಮಾಹಿತಿಯನ್ನು ತಿಳ್ಕೋಬಹುದು. ಇದು ಕೆಲವು ಕಡೆ ಪದ್ಧತಿಗಳು ಇದ್ದಾವೆ, ಇನ್ನು ಕೆಲವು ಕಡೆ ಪದ್ಧತಿ ಇಲ್ಲ. ಆದರೆ ಈ ಮಾಹಿತಿ ತಿಳಿದ ನಂತರ ಗೊತ್ತಾಯಿತು, ಓ ಈ ಸಮಯದಲ್ಲಿ ನಮ್ಮ ಪಿತೃಗಳು ಯಾಕೆ ಬರ್ತಾರೆ ನಮ್ಮ ನಮ್ಮ ಕುಟುಂಬಗಳಿಗೆ, ಈ ಟೈಮಲ್ಲಿ ಯಾಕೆ ನಾವು ಆಚರಣೆ ಮಾಡಬೇಕು ಅನ್ನೋದು ಮಾಹಿತಿಯನ್ನು ತಿಳ್ಕೊಳ್ಳೋದಕ್ಕೆ ಹೋದ ನಂತರ ಗೊತ್ತಾಯಿತು. ಓ ನಾವು ಕೂಡ ಇದೇ ಸಮಯದಲ್ಲಿ ಮಾಡೋದು ತುಂಬ ಶ್ರೇಷ್ಠ ಅಂತ ನನಗನ್ನಿಸ್ತು. ನಿಮಗೇನನ್ನಿಸ್ತು ಈ ಒಂದು ವಿಡಿಯೋನ ನೋಡಿದ ಮೇಲೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.